ಆರಂ ಸುದ್ದಿ ಕನ್ನಡ ಸುಸ್ವಾಗತ. ನೀವು ಆರಂ ಸುದ್ದಿ ಕನ್ನಡ ವೀಕ್ಷಿಸುತ್ತಿದ್ದೀರಿ. ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿ ಪ್ರದೀಪ ಗುಂಟಿ ಐಪಿಎಸ್ ಇವರು ಮಾರ್ಗದರ್ಶನ್ನಲ್ಲಿ ಔರಾದ ತಾಲೂಕಿನ ಕರಂಜಿ ಬಿ ಗ್ರಾಮದ ಸರ್ವೆ ನಂ ಒಂದು ನೂರು ಮೂವತ್ತೊಂದು ಡಿವಿಷನ್ ಎರಡು ಹೊಲದಲ್ಲಿ ಅಕ್ರಮವಾಗಿ ಗಾಂಜಾ ಗಿಡಗಳನ್ನು ಬೆಳೆಸುತ್ತಿದ್ದ ಹೊಲದಲ್ಲಿ ಡ್ರೋನ್ ಕ್ಯಾಮೆರಾ ಮುಂಖಾತರ ದಾಳಿ ಮಾಡಿ ಆರೋಪಿತನ್ನು ನ್ಯಾಯಾಂಗ ಬಂಧನಕ್ಕೆ ಕಳುಹಿಸಿದರೆ. ಚಿಂತಾಕಿ ಗ್ರಾಮದ ಪೊಲೀಸ್ ಠಾಣೆಯ ಅಪರಾಧ ಸಂಖ್ಯೆ ಎಪ್ಪತ್ತೆರಡು ಡಿವಿಷನ್ ಎರಡು ಸಾವಿರ ಇಪ್ಪತ್ತೈದು ಕಲಂ ಇಪ್ಪತ್ತು ಡಿಪಿಎಸ್ ಕಾಯ್ದೆ ಪ್ರಕರಣದಲ್ಲಿ ಒಬ್ಬ ಆರೋಪಿತನ್ನು ದಸ್ತಗಿರಿ ಮಾಡಿ ಆರೋಪಿತನ ಹೊಲದಲ್ಲಿ ಎಂಟು ಕೆಜಿ ಒಂದು ನೂರು ಇಪ್ಪತ್ತು ಗ್ರಾಂ ಗಾಂಜಾ ಗಿಡಗಳನ್ನು ಎಂಟು ಗಾಂಜಾ ಜಪ್ತಿ ಮಾಡಿದರೆ. ಬೀದರನಿನ್ ನಮ್ಮ ವರದಿಗಾರರು ಪವನ್ ಸಾಳಂಕೆ ಸುದ್ದಿ.
Chintaki police station limits Karanji B ಅಂತ ಒಂದು ಗ್ರಾಮದಲ್ಲಿ ಒಬ್ಬ ರೈತರು ಆ, ತಮ್ಮ ಹೊಲದಲ್ಲಿ ಗಾಂಜಾ ಗಿಡಗಳನ್ನು ನೆಡುತ್ತಿದ್ದಾರೆ ಅನ್ನೋ ಒಂದು ಖಚಿತ ಮಾಹಿತಿ ಮೇರೆಗೆ ನಾವು ಹೋಗಿ ದಾಳಿ ಮಾಡಿ ಸುಮಾರು ನಲವತ್ತಾರು ಗಾಂಜಾ ಗಿಡಗಳನ್ನು, ಎಂಟು ಕೆ ಜಿ ತೂಕ ಇರುವ ಗಾಂಜಾ ಗಿಡಗಳನ್ನು ನಾವು ಸೀಸ್ ಮಾಡಿ ಆ, ಪ್ರಕರಣ ದಾಖಲಿಸಿಕೊಂಡು ಆರೋಪಿಯನ್ನು ದಸ್ತಗಿರಿ ಮಾಡಿ ಅರೆಸ್ಟ್ ಮಾಡಿದ್ದೇವೆ. ಈ ಬೋರ್ಡರ್ ವಿಲೇಜಸ್ಗಳಲ್ಲಿ ಗಾಂಜಾ ಬೆಳೆಸಿದರೆ ಪೊಲೀಸರಿಗೂ ಗೊತ್ತಾಗೋದಿಲ್ಲ, ಆ, ಕದ್ದು ಮುಚ್ಚಿ ಮಾಡಬಹುದು ಅಂತ ಆ, ಈ ಈ ಟೈಪ್ ಆಫ್ ಕಾನೂನು ಬಾಹಿರ ಕೆಲಸಗಳನ್ನು ಮಾಡುವ ಎಲ್ಲರಿಗೂ ನಾವು ಎಚ್ಚರಿಕೆ ನೀಡುತ್ತಾ ಇದ್ದೇವೆ. ಆ, ನಾವು ಮಾಹಿತಿ ತೆಗೀತಾ ಇದ್ದೇವೆ. ಆ, ಖಚಿತವಾಗಿ ಇಂಥವರ ಮೇಲೆ ಕಾನೂನು ಕ್ರಮ, ಕಠಿಣ ಕ್ರಮ ಜರುಗಿಸಲಾಗುವುದು ಅಂತ ಹೇಳ್ತಾ ಇದ್ದೇನೆ. ಆ, ಮಾದಕ ವಸ್ತುಗಳಿಂದ ದೂರವಾಗಿರಿ ಅಂತ ನಾನು ಹೇಳ್ತಾ ಇದ್ದೇನೆ. ಈ ರೀತಿ ಮಾಹಿತಿ ಗೊತ್ತಾದ ತಕ್ಷಣ ನಮಗೆ ತಿಳಿಸಿ. ಆ, ಬೀದರ್ನ ಡ್ರಗ್ಸ್ ಮುಕ್ತ ಜಿಲ್ಲೆ ಮಾಡಬೇಕಂತ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ದಯವಿಟ್ಟು ನಮಗೆ ಕೈ ಜೋಡಿಸಿ ಅಂತ ಬೇಡ್ಕೊಳ್ತಾ ಇದ್ದೇವೆ. Thank you.